ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಬಿಗ್ ಹಾಯ್. ಮೋಕ್ಷಿತಾ ಅವರು, ಮೋಕ್ಷಿತಾ ಮತ್ತು ವಿನಯ್ ಗೌಡ ಅವರ ಒಂದು ವೆಬ್ ಸೀರೀಸ್ ಏನಿದೆ ಫುಲ್ ಟ್ರೆಂಡಿಂಗಲ್ಲಿದೆ. ಶೂಟಿಂಗ್ ಆಯಿತಾ, ನೆಕ್ಸ್ಟ್ ಲೆವೆಲಲ್ಲಿ ಶೂಟಿಂಗ್ ನಡೀತಾ ಇದೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಆಯಿತಾ ಶೂಟಿಂಗು ಆಯಿತಾ ಒಂದು ಶೆಡ್ಯೂಲ್ ಮುಗಿದು ಸೆಕೆಂಡ್ ಶೆಡ್ಯೂಲ್ ಕೂಡ ಆಲ್ರೆಡಿ ಇವತ್ತು ಮುಗಿದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ಮೋಕ್ಷಿತಾ ಮತ್ತು ವಿನಯ್ ಗೌಡ ಇಬ್ಬರೂ ಕೂಡ ಖಂಡಿತವಾಗೂ ನಾನು ಹೇಳೋದೇನು ಅಂತಂದರೆ, ಈ ವೆಬ್ ಸೀರೀಸು ನಿಜವಾಗ್ಲೂ ವಿನಯ್ ಗೌಡನಿಗೆ ಮತ್ತು ಮೋಕ್ಷಿತನಿಗೆ ಇಬ್ಬರಿಗೂ ಕೂಡ ಒಂದು ನೇಮು ಫೇಮ್ ಎರಡನ್ನೂ ತಂದುಕೊಡುತ್ತೆ ಅಂತ ಹೇಳ್ತಾ ಇದ್ದೀನಿ. ಯಾಕೆಂತಂದರೆ ಇದು ಒಂಥರ ಈ ಹೆಂಗಪ್ಪ ಅಂತಂದರೆ ಈ ವೆಬ್ ಸೀರೀಸು ಒಂಥರ ಆರ್ ಆರ್ ಮತ್ತು ಲವ್ ಎರಡು ಕೂಡಿದಂತಹ ವೆಬ್ ಸೀರೀಸ್ ಇದು. ಹಾಗಾಗಿ ನಿಜವಾಗ್ಲೂ ಕೂಡ ಒಂದು ನೆಕ್ಸ್ಟ್ ಲೆವೆಲ್ನ ಒಂದು ಹೆಸರು ತಂದು ಕೊಡುತ್ತೆ ಅಂತಲೇ ಹೇಳ್ಬೋದು ಮೋಕ್ಷಿತಾ ಅವರಿಗಾಗಿರ್ಬೋದು, ಅದೇ ರೀತಿ ವಿನಯ್ ಗೌಡ ಅವರಿಗಾಗಿರ್ಬೋದು. ಯಾಕೆಂತಂದರೆ ನಮ್ಮಲ್ಲಿ ಕನ್ನಡದಲ್ಲಿ ವೆಬ್ ಸೀರೀಸ್ ಬರೋದೇ ತುಂಬ ರೇರು. ಇತ್ತೀಚೆಗೆ ಆಯಿತಾ ಒಂದು ವೆಬ್ ಸೀರೀಸಿನ ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಯಾವಾಗ ಅಯ್ಯನ ಮನೆ ಬಂತು, ಸಕ್ಸಸ್ ಆಯಿತು ಝೀ ಫೈವಲ್ಲಿ, ಅದಾದ ನಂತರ ಸ್ವಲ್ಪ ಎಲ್ಲರೂ ಕೂಡ ಓಕೆ ವೆಬ್ ಸೀರೀಸ್ನು ಕೂಡ ನಾವು ಹಿಟ್ ಮಾಡ್ಬೋದು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಬಂದಿದ್ದಾರೆ. ಇವಾಗ ನೆಕ್ಸ್ಟ್ ಬರ್ತಿರುವಂತಹ ವೆಬ್ ಸೀರೀಸೇನೆ ನಮ್ಮ ಮೋಕ್ಷಿತಾ ಗೌಡ ಮತ್ತು ವಿ ಸಾರಿ ಮೋಕ್ಷಿತಾ ಮತ್ತು ವಿನಯ್ ಗೌಡ ಅವ್ರದ್ದು ವೆರಿ ಸೂನು ನಮ್ಮ ಮುಂದೆ ಬರುತ್ತೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ಶೂಟಿಂಗು ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಅಂತ ಹೇಳ್ತಿದ್ದಾರೆ. ಯಾಕೆಂದರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆ ನೋಡಿದಾಗೆ ಆಲ್ರೆಡಿ ಶೂಟಿಂಗ್ ಕಂಪ್ಲೀಟ್ ಆಗಿರೋ ಒಂದು ವಿಡಿಯೋನ ಮತ್ತು ಕಂಪ್ಲೀಟ್ ಆಗಿರೋವಂಥ ಫೋಟೋಗಳನ್ನ ಹಾಕಿದ್ದಾರೆ, ಶೇರ್ ಮಾಡಿದ್ದಾರೆ. ವೆಬ್ ಸೀರೀಸ್ನ ಚಿತ್ರತಂಡ ಎಲ್ಲ ಕಡೆ ಶೇರ್ ಮಾಡಿದ್ದಾರೆ. ಅಂದರೆ ವೆರಿ ಸೂನ್ ನಮ್ಮ ಮುಂದೆ ಬರುತ್ತೆ, ಶೂಟಿಂಗ್ ಪೂರ್ತಿ ಕಂಪ್ಲೀಟ್ ಆಗಿದೆ ಅನ್ನೋದನ್ನು ಹಾಕ್ಕೊಂಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಹಾಗಾಗಿ ಮೋಕ್ಷಿತಾ ಮತ್ತು ವಿನಯ್ ಗೌಡ ಅವರ ಒಂದು ವೆಬ್ ಸೀರೀಸ್ ಏನಿದೆ ವೆರಿ ಸೂನು ನಮ್ಮ ಮುಂದೆ ಬರುತ್ತೆ ಅಂತ ಗೊತ್ತಾಗ್ತದೆ. ಯಾಕೆಂತಂದರೆ ಶೂಟಿಂಗ್ ಮುಗ್ದಿದೆ, ಅದು ನೀನು ಎಡಿಟಿಂಗ್ ಆಗಬೇಕು ಆಯ್ತು. ಯಾಕೆಂತಂದರೆ ಒಂದು ಅದು ವೆಬ್ ಸೀರೀಸ್ ಆಗಲಿ, ಸಿ ನಮ್ಮ ಸೀರಿಯಲ್ ಆಗಲಿ, ಮೂವಿ ಆಗಲಿ, ಶೂಟಿಂಗ್ ಅಷ್ಟೇ ಮುಗ್ದಿದ್ದ ತಕ್ಷಣವೇ ಅದು ಬರುತ್ತೆ ಅಂತಲ್ಲ, ಅದಕ್ಕೆ ಸ್ವಲ್ಪ ಪ್ರೊಸೀಜರ್ ಇರುತ್ತೆ. ಅದು ಎಡಿಟಿಂಗ್ ಆಗಬೇಕು, ಡಬ್ ಆಗಬೇಕು, ಕೆಲವೊಂದು ಪೋರ್ಷನ್ಸ್ಗಳು ಬ್ಯಾಡ್ದಿಲ್ಲಿದೆಲ್ಲ ಆಯಿತಾ ಬೇಕೋ ಬೇಡವೋ ಅದನ್ನು ಆಯಿತಾ ಅದು ಸೆನ್ಸರ್ ಮಾಡಿಸ್ಬೇಕು, ಅವೆಲ್ಲ ಸುಮಾರು ಇರ್ತವೆ. ಹಾಗಾಗಿ ಆಯಿತಾ ಸ್ವಲ್ಪ ಅಂದರೆ ಜುಲೈ ಎಂಡ್ ಅಷ್ಟೊತ್ತಿಗೆ ಬಂದರೂ ಬರ್ಬೋದು ವೆಬ್ ಸೀರೀಸು. ವೆರಿ ಸೂನ್ ನಾವು ಕೂಡ ವೆಯ್ಟ್ ಮಾಡೋಣ. ಅದಲ್ಲದೆ ಮೋಕ್ಷಿತಾ ಮತ್ತು ಏನು ನಮ್ಮ ಶಿಶಿರ್ ಐಶ್ವರ್ಯ ಆ ಮೂರೂ ಜನರ ಒಂದು ಆ ಫ್ರೆಂಡ್ಶಿಪ್ಪು ಆ ಬಾಂಡಿಂಗು ತುಂಬ ಚೆನ್ನಾಗಿದೆ. ಏಕೆ ಅಂತಂದರೆ ಅವರಂತೂ ಇವಾಗ ಎಲ್ಲ ಕಡೆ ಟ್ರಾವೆಲಿಂಗ್ ಮಾಡ್ತಾಯಿದ್ದಾರೆ, ಎಲ್ಲ ಕಡೆ ಅಂದರೆ ಎಲ್ಲಿ ಹೋದರೂ ಕೂಡ ಅವರು ಮೂರು ಜನ ಒಟ್ಟಿಗೆ ಹೋಗ್ತಾಯಿದ್ದಾರೆ. ಅದೊಂದು ಪಿಕ್ನಿಕ್ ಆಗಲಿ, ಟೂರ್ ಆಗಲಿ, ಹೋಟೆಲ್, ರೆಸ್ಟೋರೆಂಟ್ ಎಲ್ಲಿ ಹೋದರೂ ಕೂಡ ಮೋಕ್ಷಿತಾ ಮತ್ತು ನಮ್ಮ ಶಿಶಿರ್ ಅವರು, ಅದೇ ರೀತಿ ಐಶ್ವರ್ಯ ಅವರು ಒಟ್ಟಿಗೆ ಹೋಗ್ತಾಯಿದ್ದಾರೆ. ಆ ಫ್ರೆಂಡ್ಶಿಪ್, ಆ ಬಾಂಡಿಂಗ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ದಾರೆ. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಈ ಮೂರೂ ಜನ ಕೂಡ ಬಂದಿದ್ದಿಂದ ಇಲ್ಲಿವರೆಗೂ, ಅಂದರೆ ಬಿಗ್ ಬಾಸ್ನ ಮುಗಿಸ್ಕೊಂಡು ಬಂದಿದ್ದ ಬಂದದ ಬಂದ ದಿನದಿಂದ ಇಲ್ಲಿವರೆಗೂ ಕೂಡ ಆ ಫ್ರೆಂಡ್ಶಿಪ್ಪು, ಆ ಬಾಂಡಿಂಗ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಅದು ನನಗೆ ತುಂಬಾ ಇಷ್ಟ ಆಯಿತು. ಏಕೆ ಅಂತಂದರೆ ಬಿಗ್ ಬಾಸ್ ಅನ್ನೋದು ಒಂದು ಎಮೋಷನ್ ಅದು, ಆಯಿತಾ. ಅಲ್ಲಿ ಕನೆಕ್ಟ್ ಆದಂತಹ ಒಂದು ಫ್ರೆಂಡ್ಶಿಪ್ ಇರ್ಬೋದು, ಲವ್ ಇರ್ಬೋದು, what ever, ಆಯಿತಾ. ಅದನ್ನು ಲಾಂಗ್ ಲೈಫ್ ತಗೊಂಡೋಗೋದಿದೆಯಲ್ಲ, ಅಂದರೆ ಲೈಫಲ್ಲಿ ಒಂದು ಓಕೆ ನಮಗೊಂದು ಬೆಸ್ಟ್ ಫ್ರೆಂಡ್ ಸಿಕ್ಕಿದ್ರು ಅನ್ನೋದು ಅನ್ನೋದನ್ನು ಒಂದು ಲಾಸ್ಟ್ ತನಕ ತಗೊಂಡೋಗೋದಿಲ್ವ, ಫಾರ್ ಎವರ್ ತಗೊಂಡೋಗೋದಿದೆಯಲ್ಲ, ಅದು ತುಂಬಾ ಕಷ್ಟ. ಅದನ್ನು ನಿಜವಾಗ್ಲೂ ಕೂಡ ಶಿಶಿರ್ ಮತ್ತು ಮೋಕ್ಷಿತಾ ಐಶ್ವರ್ಯ ಮಾಡ್ತಾಯಿದ್ದಾರೆ. ಮೂರು ಜನ ಎಲ್ಲೋದ್ರೂ ಒಟ್ಟಿಗೆ ಹೋಗ್ತಾರೆ, ಒಟ್ಟಿಗೆ ಬರ್ತಾರೆ. ಏಕೆಂದರೆ ಮೊನ್ನೆ ಮೊನ್ನೆ ತಾನೇ ಮೋಕ್ಷಿತಾ ಗೌಡ ಸಾರಿ ಮೋಕ್ಷಿತಾ ಮತ್ತು ಭವ್ಯ ಗೌಡ ಅವ್ರದ್ದು ಒಂದು ಶೂಟಿಂಗಲ್ಲೂ ಕೂಡ ಹೋಗಿ ಮೋಜು ಮಸ್ತಿ ಮಾಡಿ ಬಂದಿದ್ದಾರೆ. ಒಂಥರ ತಮಾಷೆಯಾಗಿ ಎಲ್ಲರೊಟ್ಟಿಗೆ ಇದ್ದು ಬಂದಿದ್ದಾರೆ ನಮ್ಮ ಐಶ್ವರ್ಯ ಮತ್ತು ಶಿಶಿರ್ ಅವರು. ಅಂದರೆ ನನ್ನ ಪ್ರಕಾರವಾಗಿ ಶಿಶಿರು ನಾನು ಈಗಿಂದ ನೋಡ್ತಾ ಇಲ್ಲ, ಹದಿನೈದು ವರ್ಷ ಅವರು ಇಂಡಸ್ಟ್ರೀಲಿದ್ದಾರೆ, ಸೀರಿಯಲ್ ಇಂಡಸ್ಟ್ರೀಲಿ, ಅವಾಗಿಂದನೂ ನೋಡ್ತಾ ಇದ್ದೀನಿ. ಆ ಮನುಷ್ಯ ತುಂಬಾ ಹಂಬಲ್ ಆಗಿರ್ತಾರೆ, ತುಂಬಾ ಡೌನ್ ಟು ಅರ್ತ್ ಪರ್ಸನ್. ಅಂದರೆ ಅವ್ರಿಗೆ ಸಿಟ್ಟು ಬರೋ ತನಕ ಶಿಶಿರ್ ಅವ್ರನ್ನ ಆಯಿತಾ ತುಂಬ ಸ್ಮೂತಾಗಿ ಎಲ್ಲರೂ ಹ್ಯಾಂಡ್ಲ್ ಮಾಡ್ಬೋದು. ಸಿಟ್ಟು ಬಂತು ಅಂದರೆ ಮುಖ ಕೊಡ್ದಂಗೆ ಹೇಳ್ತಾರೆ. ಹಾಗಾಗಿ ಮೋಕ್ಷಿತಾ, ಶಿಶಿರ್ ಮತ್ತು ಐಶ್ವರ್ಯ ಮೂರೂ ಜನರದ್ದು ಕೂಡ, ಅಂದರೆ ಮೂರು ಜನದ್ದು ಒಂದೇ ಕ್ಯಾರೆಕ್ಟ್ರು, ಅಂದರೆ ತುಂಬಾ ಸಾಫ್ಟಾಗಿರ್ತಾರೆ. ಬಟ್ ಅವ್ರ ತಂಟೆಗೆ ಬಂದರೆ ಬಿಡಲ್ಲ ಯಾರನ್ನು. ಅದಲ್ಲದೆ ನಮ್ಮ ವಿನಯ್ ಗೌಡ ಅವರು ತುಂಬಾ ರೊಮ್ಯಾಂಟಿಕ್ ಲುಕ್ಕಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ, ಒಳ್ಳೆ ಹ್ಯಾಂಡ್ಸಮ್ ಆಗಿ. ನಿಜವಾಗ್ಲೂ ಕೂಡ ಮೋಕ್ಷಿತಾ ಮತ್ತು ವಿನಯ್ ಗೌಡರದ್ದು ಫೋಟೋಸು ಮತ್ತು ವಿಡಿಯೋಸು ಯಾವಾಗ ಆಚೆ ಬಂದು ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ, ಓಕೆ ಮೋಕ್ಷಿತಾ ಮತ್ತು ವಿನಯ್ ಗೌಡರ ವೆಬ್ ಸೀರೀಸ್ ಯಾವಾಗ ಬರುತ್ತೆ, ಯಾವ್ದ್ರಲ್ಲಿ ಬರುತ್ತೆ, ನನ್ನೇ ಕೇಳ್ತಾ ಇರ್ತಾರೆ ತುಂಬ ಜನ, ಮೇಡಮ್ ಯಾವಾಗ ಬರುತ್ತೆ, ಝೀ ಫೈವಲ್ಲಿ ಬರುತ್ತಾ, ಯಾವಾಗ ಬರುತ್ತೆ, ಡೇಟ್ ಏನಾದರೂ ಅನೌನ್ಸ್ ಆಗಿದೆಯಾ, ಏನು ಎತ್ತ ಎಲ್ಲ ಕೇಳ್ತಾ ಇರ್ತಾರೆ. ಬಟ್ ನಾನು ಹೇಳೋದೇನು ಗೊತ್ತಾ, ಪ್ರೇಕ್ಷಕರಿಗೆ ಒಂದು ಆಯಿತಾ ಕ್ಯೂರಿಯಾಸಿಟಿ ಹುಟ್ಸೋದಿದೆಯಲ್ಲ, ಅದೇ ಒಂದು ವಿನ್ ಆದಂಗೆ, ಅದೇ ಒಂದು ಗತ್ತದು. ಅವಾಗ ಏನಾಗುತ್ತೆ ಗೊತ್ತಾ, ಪ್ರೇಕ್ಷಕರಿಗೆ ಒಂದು ವೆಯ್ಟಿಂಗ್ ಮಾಡೋದ್ರಲ್ಲೂ ಒಂದು ಗತ್ತು, ಓಕೆ ನಾಳೆ ಬರುತ್ತಾ ನಾಡ್ದು ಬರುತ್ತಾ ಅನ್ನೋದು, ಅದನ್ನು ನಿಜವಾಗ್ಲೂ ಕ್ಯೂರಿಯಾಸಿಟಿ ಹುಟ್ಟಿಸಿದ್ದಾರೆ ಅಂತಲೇ ಹೇಳ್ಬೋದು ವಿನಯ್ ಗೌಡ ಮತ್ತು ಮೋಕ್ಷಿತಾ. ನಾನು ಕೂಡ ವೆಯ್ಟ್ ಮಾಡ್ತೀನಿ. ಶೂಟಿಂಗ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಅನ್ನೋದು ಗೊತ್ತಾಗ್ತಿದೆ. ಯಾಕೆಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಾಗ ಇನ್ಸ್ಟಾಗ್ರಾಮಲ್ಲೆಲ್ಲ ಫೋಟೋಸು ನಮ್ಮ ವಿನಯ್ ಗೌಡ ಅವರೇ ಶೇರ್ ಮಾಡಿದ್ದಾರೆ. ಅಂದರೆ ಶೂಟಿಂಗ್ ಮುಗಿದಿದೆ, ನೀನೇನಿದ್ರೂ ಬರಬೇಕಷ್ಟೇ ಅನ್ನೋದನ್ನು ಹಂಚ್ಕೊಂಡಿದ್ದಾರೆ ಅವರ ಸೋಷಿಯಲ್ ಮೀಡಿಯಾದಲ್ಲಿ. ವೆರಿ ಸೂನು ನಿಮ್ಮ ಮುಂದೆ ಬರುತ್ತೆ, ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ, ವೆರಿ ಸೂನು ಆಯಿತಾ ನಮ್ಮ ವಿನಯ್ ಗೌಡ ಮತ್ತು ಮೋಕ್ಷಿತ್ ಅವರ ಒಂದು ವೆಬ್ ಸೀರೀಸ್ ನಮ್ಮ ಮುಂದೆ ಬರುತ್ತೆ. ನೀವೆಲ್ಲರೂ ನೋಡಿ ಆಯಿತಾ, ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಒಟ್ಟಾರೆಯಾಗಿ ಈ ಒಂದು ವೆಬ್ ಸೀರೀಸ್ ಏನಿದೆ ಆಯಿತಾ ಸಕ್ಸಸ್ ಆಗಲಿ, ನಮ್ಮ ವಿನಯ್ ಗೌಡ ಅವ್ರಿಗೂ ನಮ್ಮ ಮೋಕ್ಷಿತ್ ಅವ್ರಿಗೂ ಒಳ್ಳೆ ಹೆಸ್ರು ಹೆಸರು ಬರಲಿ ಅಂತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.